ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ದಿವ್ಯಾ. ಹಾಸನ ಪೆನ್ಡ್ರೈವ್ ಪ್ರಕರಣ, ಪ್ರಜ್ವಲ್ ರೇವಣ್ಣ ಮತ್ತೆ ಎಲೆಕ್ಷನ್ ನಲ್ಲಿ ಗೆದ್ರೆ ಏನಾಗುತ್ತೆ ಎಂಬ ವಿಷಯವಾಗಿ ಜನರ ಅಭಿಪ್ರಾಯ ನಿಮ್ಮ ಮುಂದೆ ಇಡುವ ಚಿಕ್ಕ ಪ್ರಯತ್ನ ನಮ್ಮದಷ್ಟೇ. ಎಸ್, ಹಾಸನದ ಪ್ರಜ್ವಲ್ ರೇವಣ್ಣ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ ಎನ್ನಲಾದ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿವೆ. ಲೋಕಸಭಾ ಚುನಾವಣೆ ಕಾವು ಒಂದು ಕಡೆ, ಏನಿ ಮೇ ಏಳರ ಲೋಕಸಭಾ ಚುನಾವಣೆಯ ಕಾವು ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಸಹ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ಪ್ರಕರಣ ಕರ್ನಾಟಕದಲ್ಲಿ ಸಂಚಲನ ಮೂಡಿಸಿದೆ. ಏನಿದು ಎಲ್ಲರಿಗೂ ಗೊತ್ತಿರುವ ಪ್ರಕರಣ, ಮತ್ತೆ ಇದನ್ನೇ ಹೇಳ್ತಾ ಇದ್ದಾರೆ. ನೋ ವೀಕ್ಷಕರೇ, ಪ್ರಜ್ವಲ್ ರೇವಣ್ಣರ ರಾಜಕೀಯ ಭವಿಷ್ಯದ ಬಗ್ಗೆ ನಾನಿವತ್ತು ನಿಮಗೆ ಹೇಳಲು ಹೊರಟಿದ್ದೆ. ಎಸ್, ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ಪಕ್ಷದಿಂದ ಜೆಡಿಎಸ್ ಈಗಾಗಲೇ ಅಮಾನತುಗೊಳಿಸಿದೆ. ಜೆಡಿಎಸ್ ಕೋರ್ ಕಮಿಟಿ ಈ ಬಗ್ಗೆ ಚರ್ಚೆ ನಡೆಸಿದ್ದು, ಮಾಜಿ ಮುಖ್ಯಮಂತ್ರಿ ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣ ಅವರನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಇದರ ಬೆನ್ನಲ್ಲಿಯೇ ಪ್ರಜ್ವಲ್ ರೇವಣ್ಣ ಅವರನ್ನ ಮುಂದಿನ ರಾಜಕೀಯ ಜೀವನ ಹೇಗಿದೆ ಎನ್ನುವ ಪ್ರಶ್ನೆ ಉದ್ಭವಿಸಿದೆ. ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ತೀವ್ರ ಮಟ್ಟದಲ್ಲಿ ರಾಜ್ಯಾದ್ಯಂತ ಟೀಕೆ ಟಿಪ್ಪಣಿಗಳು ಹೆಚ್ಚಾಗಿವೆ. ಈ ನಡುವೆ ರಾಜ್ಯ ಮಹಿಳಾ ಆಯೋಗ ಸರ್ಕಾರಕ್ಕೆ ತನಿಖೆ ನಡೆಸುವಂತೆ ಆಗ್ರಹಿಸಿತು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶಿಸಿದ್ದು, ತನಿಖೆ ನಡೆಯುತ್ತಿದೆ. ಇತ್ತ ಪಕ್ಷದಿಂದ ಅಮಾನತಾಗಿರುವ ಪ್ರಜ್ವಲ್ ರೇವಣ್ಣ ಅವರು ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದರೆ ಸಂಸದ ಸ್ಥಾನ ಉಳಿಯುತ್ತಾ ಅಥವಾ ಅನರ್ಹವಾಗುವುದಿಲ್ಲವೇ ಎಂಬ ಪ್ರಶ್ನೆ ಮೂಡಿದೆ. ಪ್ರಜ್ವಲ್ ರೇವಣ್ಣ ಅವರನ್ನ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇವಲ ಪಕ್ಷದಿಂದ ಮಾತ್ರ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷದಿಂದ ಉಚ್ಚಾಟನೆ ಮಾಡಿದ ತಕ್ಷಣ ಅವರು ಸಂಸದ ಸ್ಥಾನ ಅರ್ಹರಾಗುವುದಿಲ್ಲ, ಅವರ ಸಂಸದರಾಗಿ ಮುಂದುವರಿಯುತ್ತಾರೆ. ಪ್ರಸ್ತುತ ಅವರ ಸಂಸದ ಸ್ಥಾನ ಅವಧಿ ಜೂನ್ನಲ್ಲಿ ಮುಗಿಯುವುದರಿಂದ ಸಂಸದ ಸ್ಥಾನದಿಂದ ಅವರು ಅನರ್ಹರಾಗುವ ಸಾಧ್ಯತೆ ಕಡಿಮೆ ಇದೆ ಎಂದು ಹೇಳಲಾಗಿದೆ. ಇನ್ನು ನಮ್ಮ ಭಾರತ ಸಂವಿಧಾನದ ಪ್ರಕಾರ ಒಂದು ಪಕ್ಷದಿಂದ ಉಚ್ಚಾಟನೆಯಾದ ವ್ಯಕ್ತಿಯು ಸಂಸದ ಸ್ಥಾನದಲ್ಲಿ ಮುಂದುವರಿಯಬಹುದು. ಸಂಸದ ಸ್ಥಾನ ಅಬಾಧಿತ. ಅವರು ಪಕ್ಷೇತರಾಗಿ ಸಂಸತ್ನಲ್ಲಿ ಕುಳಿತುಕೊಳ್ಳಬಹುದು ಅಥವಾ ಬೇರೆ ಪಕ್ಷವನ್ನು ಸಹ ಸೇರಬಹುದು. ಪಕ್ಷದ ಸದಸ್ಯತ್ವ ಹಾಗೂ ಸಂಸತ್ನ ಸದಸ್ಯತ್ವ ಎರಡು ಬೇರೆ ಆಗಿರುವುದರಿಂದ ಪಕ್ಷದಿಂದ ಉಚ್ಚಾಟನೆಯಾದರೆ ಸಂಸತ್ ಸದಸ್ಯದಿಂದ ಅನರ್ಹರಾಗುವುದಿಲ್ಲ. ಸಂಸತ್ನಲ್ಲಿ ಅವರು ಇಂಡಿಪೆಂಡೆಂಟ್ ಆಗಿ ಅಥವಾ ಸ್ವತಃ ಬೇರೆ ಪಕ್ಷಕ್ಕೂ ಸಹ ಸೇರುವುದರ ಮೂಲಕ ಸಂಸದ ಸ್ಥಾನಕ್ಕೆ ಅರ್ಹರಾಗಿರುತ್ತಾರೆ.
ಜೆಡಿಎಸ್ ಪಕ್ಷದಿಂದ ಅಮಾನತಾಗಿರುವ ಪ್ರಜ್ವಲ್ ರೇವಣ್ಣ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ ಸ್ಥಾನದಲ್ಲಿ ಮುಂದುವರಿಯುತ್ತಾರೆ. ಪಕ್ಷದ ನಿರ್ಧಾರವು ಅವರ ಸಂಸದ ಸ್ಥಾನದ ಮೇಲೆ ಯಾವುದೇ ಪ್ರಭಾವ ಬೀರುವುದಿಲ್ಲ. ಸಂಸದ ಸ್ಥಾನದಿಂದ ಅನರ್ಹ ಆಗಬೇಕು ಎಂದರೆ ಲೋಕಸಭೆಯ ಸ್ಪೀಕರ್ ಅವರು ಮಾತ್ರ ಈ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಕೆಲವು ರಾಜಕೀಯ ಮುಖಂಡರ ಮಾತಾಗಿದೆ. ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಗೆದ್ದರೆ ಸಂಸದರಾಗಿ ಮುಂದುವರಿಯುತ್ತಾರಾ ಇಲ್ಲ ಎನ್ನುವ ವಿಚಾರ ಪಕ್ಷಕ್ಕೆ ಬಿಟ್ಟರೆ ಅವರು ಮಾಡಿದ ಅಪರಾಧಗಳು ತನಿಖೆಯಲ್ಲಿ ಸಾಬೀತಾದರೆ ಕಾನೂನು ಮತ್ತು ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಎಂದು ಕಾದು ನೋಡಬೇಕು. ರಾಜ್ಯದಲ್ಲಿ ಇಂತಹ ಬೆಚ್ಚಿ ಬೀಳಿಸುವ ಘಟನೆಗಳು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಭಾರತದ ದೇಶವೇ ನಮ್ಮ ಕರ್ನಾಟಕದ ರಾಜ್ಯದ ಕಡೆ ಮುಖ ಮಾಡುವಂತಾಗಿದೆ. ನೇಹ ಪ್ರಕರಣ ಮರೆಯುವ ಮುನ್ನವೇ, ನೇಹ ಸಾವಿಗೆ ನ್ಯಾಯ ಸಿಗುವ ಮುನ್ನವೇ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಈ ಒಂದು ತನಿಖೆಯನ್ನ ಎಸ್ ಐ ಟಿಗೆ ಸರ್ಕಾರ ಒಪ್ಪಿಸಿದೆ. ಇದರ ಆಗು ಹೋಗುಗಳು ಒಳಗೆ ಏನ್ ನಡೀತಾ ಇದೆ ಅನ್ನೋದು ಬರೀ ಸರ್ಕಾರಕ್ಕೆ ಮಾತ್ರ ಗೊತ್ತಾಗ್ತಾ ಇದೆ, ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ. ಈ ತರ ಒಂದು ಪ್ರಕರಣ ಮುಗಿಯೋದಕ್ಕೆ ಮುಂಚೆನೆ ಮತ್ತೊಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ತನಿಖೆ ಮುಗಿತಾನೆ ಇಲ್ಲ, ಅಷ್ಟರಲ್ಲಿ ಮತ್ತೊಂದು ಪ್ರಕರಣ. ಹೀಗೆ ಇದೇ ತರ ನಡೀತಾ ಇದ್ರೆ ಇದನ್ನು ಸಹ ಇನ್ನ ಇದಕ್ಕೆ ಇದು ತನಿಖೆ ಆಗ್ಬೇಕು, ಇದಕ್ಕೆ ಕಾನೂನಿಂದ ಕ್ರಮ ತಗೊಳ್ಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋಷ್ಟರಲ್ಲಿ ಮತ್ಯಾವುದೋ ಇನ್ನೊಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಇನ್ನು ಅದಕ್ಕೂ ಸಹ ತನಿಖೆ ಆಗ್ಬೇಕು, ಅದಕ್ಕೆ ಶಿಕ್ಷೆ ಆಗ್ಬೇಕು ಅನ್ನೋಷ್ಟರಲ್ಲಿ ಮತ್ತೊಂದು ಯಾವುದೋ ಒಂದು ಪ್ರಕರಣ. ಹೀಗೆ ಒಂದರಿಂದ ಒಂದು ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಇದಕ್ಕೆ ತಕ್ಷಣವೇ ಕಾನೂನು ಕ್ರಮ ತಗೊಳ್ಬೇಕು, ಒಂದು ಶಿಕ್ಷೆ ಅನ್ನೋದು ನೀಡಬೇಕು. ಹೀಗೆ ಇದನ್ನ ಮರ್ ಜನ ಒಂದು ಪ್ರಕರಣನ ಮರೆಯೋಕ್ ಮುಂಚೆನೆ ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇಂತಹ ಸಂದರ್ಭದಲ್ಲಿ ನಮಗೆ ದಕ್ಷ ಆಡಳಿತ, ದಕ್ಷ ಅಧಿಕಾರಿಗಳು ಬೇಕು ಅನ್ನಿಸುತ್ತದೆ. ಭ್ರಷ್ಟಾಚಾರ ಎಲ್ಲೇ ನಡೆದರೂ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ಜರುಗಿಸುವಂತಹ ಆಡಳಿತ ಅಧಿಕಾರಿಗಳು ಬೇಕು ಅನ್ನಿಸುವುದರಲ್ಲಿ ತಪ್ಪು ಇಲ್ಲ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಏನಾಗುವುದು ಎಂದು ಎಲ್ಲರೂ ಕಾದು ನೋಡಬೇಕು. ತಪ್ಪು ಯಾರೇ ಮಾಡಿರ್ಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕೆಂದು ನಮ್ಮ ಚಾನಲ್ ವತಿಯಿಂದ ನಾವು ಸಹ ಒತ್ತಾಯ ಮಾಡುತ್ತಿದ್ದೇವೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.